ಒಳ್ಳೆ ಕ್ವಾಲಿಟಿ ಇದೆ, ಸರ್ವಿಸಿಂಗ್ ಮತ್ತೆ ಫ್ರೆಶ್ ಆಗಿ ಸಿಗುತ್ತೆ.
ಓಕೆ. ಹಾಂ
ಇದು ಬಿಟ್ರೆ ಸರ್ ನಿಮಗೆ ಇದು ಪ್ರಾನ್ಸು.
ಓಕೆ ಹಾಂ ಹೇಳಿ ಸರ್. ಪ್ರಾನ್ಸ್, ಓಕೆ.
ಆಕ್ಚುಲಿ ಇದು ಇದನ್ನ ಸಾಕ್ತಾರೆ ಇದನ್ನ.
ಹಾಂ, ಬರ್ತೀರಾ? ಫಿಶ್ ಎಲ್ಲ ಯಾವ ಥರ?
Almost seven to eight years ಆಯ್ತು ನೋಡಿ, ಕಂಟಿನ್ಯೂಸ್ ಆಗಿ ಬರ್ತೀವಿ.
ಸೆವೆಂಟಿ ಏಯ್ಟ್ ಇಯರ್ಸ್ ಬರ್ತೀರಾ?
ಹೌದು, ಕಂಟಿನ್ಯೂಸ್ ಆಗಿ ಬರ್ತಾ ಇದೀವಿ.
ಓಕೆ, ಯಾವ ಥರ ಫಿಶ್ ಸಿಗುತ್ತೆ ಸರ್ ಇಲ್ಲಿ?
ಆ, ಇಲ್ಲಿ Sea foods ಅಂತೂ ತುಂಬಾ ಚೆನ್ನಾಗಿ ಸಿಗುತ್ತೆ, ತುಂಬಾ ಫ್ರೆಶ್ ಆಗಿರುತ್ತೆ.
ಓಕೆ. ಹಾಂ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಬಂದಿರುವಂಥದ್ದು my fish and chicken centre ಅಂದ್ಬಿಟ್ಟು. ಸೊ ಇದಿರುವಂಥ ಒಂದು ಏನೋ ಒಂದು ಕೆಂಗೇರಿಯಿಂದ ಬಂತು ಅಂತಂದ್ರೆ ನಿಮಗೆ ಇಲ್ಲೇ ಒಂದು ಚರ್ಚ್ ಸ್ಟಾಪ್ ಸಿಗುತ್ತೆ. ಚರ್ಚ್ ಸ್ಟಾಪ್ ಅಲ್ಲೇ ಇರುವಂತದ್ದು. ಸೊ ಈಗ ಹೋಗೋಣ ಬನ್ನಿ, ಎಲ್ಲವನ್ನು ಮಾತಾಡಿ ಈಗ ಓನರ್ ಹತ್ರ ಎಲ್ಲವನ್ನು ತಿಳ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್, ಹೋಗೋಣ. ಸರ್ ನಮಸ್ತೆ.
ಸರ್ ನಮಸ್ಕಾರ ಸರ್.
ಹಾ ಹೇಳಿ ಸರ್, ಅಂಗಡಿ ಬಗ್ಗೆ ತಿಳಿಸ್ಕೊಡಿ.
ಸರ್ ನಮ್ಮ ಅಂಗಡಿ ಓಪನ್ ಆಗಿ ಇವತ್ತಿಗೆ ಹತ್ತು ವರ್ಷ ಆಗಿದೆ ಸರ್.
ಹತ್ತು ವರ್ಷ ಆಗಿದೆ. ಓಕೆ.
ನಮ್ದು ಮೈ ಫಿಶ್ ಅಂಡ್ ಚಿಕನ್ ಅಂತ ಇಲ್ಲೇ ಕೆಂಗೇರಿ ಚರ್ಚ್ ಪಕ್ಕದಲ್ಲೇ ಇರೋದು ಸರ್.
ಹಾ ಓಕೆ
ನಮ್ಮ ಹತ್ರ ಬಂದು ನಮ್ ನಿಮ್ಗೆ ಸೀ food ಮತ್ತೆ ರಿವರ್ food, ಚಿಕನ್ ಈ ತರ ವೆರೈಟಿ ಸಿಗುತ್ತೆ. ಚಿಕನ್ ಅಲ್ಲಿ ನಿಮ್ಗೆ ಲಾಲಿಪಾಪ್, ಲೆಗ್ ಪೀಸು ಮತ್ತೆ liver gizzard, skin out chicken, with skin chicken, wings ಪ್ರತಿ ವೆರೈಟಿನೂ ಸಿಗುತ್ತೆ ಸರ್ ನಿಮ್ಗೆ. ಮತ್ತೆ ಸೀ food ಅಲ್ಲೂ ಅಷ್ಟೇನೆ ನಿಮ್ಗೆ ತುಂಬಾ ಒಂದು ಇಪ್ಪತ್ತೈದರಿಂದ ಮೂವತ್ತು ವೆರೈಟಿ ಸಿಗುತ್ತೆ. ಪ್ರಾನ್ಸ್ ಅಲ್ಲೂ ಎರಡು ಎರಡು ತರ ಮೂರ್ ತರ ವೆರೈಟಿ ಸಿಗುತ್ತೆ.
ಓಕೆ
ನಂತರ ಬಂದ್ರೆ ನಿಮ್ಗೆ Dam fish ಅಲ್ಲಿ ರೂಪ್ಚಂದು, ರೋಹು, ಕಟ್ಲಾ, ಜಿಲೇಬಿ ಆ ತರ ಎಲ್ಲ ಸಿಗುತ್ತೆ ಸರ್.
ಓಕೆ ಓಕೆ ಈ ಅಂಗಡಿಯಲ್ಲಿ ಎಷ್ಟು ಜನ ಕೆಲಸ ಮಾಡ್ತೀರಾ ಸರ್ ನೀವು?
ಸರ್ ನಮ್ಮ ಅಂಗಡಿಲಿ ನಾವು ಇರೋದೊಂದು ಆರು ಏಳು ಜನ ಇದೀವಿ ಸರ್.
ಆರು ಏಳು ಜನ ಇದ್ದಾರೆ.
ಎಲ್ಲ ಕನ್ನಡದವ್ರೆ. ನಿಮ್ಗೆ ಯಾವ ಭಾಷೆಲಿ ಬೇಕಾದ್ರೂ ನಾವು ಸರ್ವಿಸ್ ಕೊಡೋಕೆ ರೆಡಿ.
ಓಕೆ
ಮತ್ತೆ ನಮ್ಮ ಸರ್ವಿಸ್ ಹೆಂಗಿರುತ್ತೆ ಅಂದ್ರೆ ಫಾಸ್ಟ್ ಇರುತ್ತೆ.
ಓಕೆ
ನಾವು ತುಂಬಾ ಫಾಸ್ಟ್ ಸರ್. ಇಲ್ಲಿರೋ ಪ್ರತಿಯೊಬ್ಬರಿಗೂ ಹತ್ತು ಹತ್ತು ವರ್ಷ ಸರ್ವಿಸ್ ಇದೆ ಸರ್.
ಹತ್ತು ವರ್ಷ ಸರ್ವಿಸ್ ಇದೆ.
ಹಾ ಸರ್, ಪ್ರತಿಯೊಬ್ಬರಿಗೂ ಹತ್ತು ವರ್ಷ ಸರ್ವಿಸ್ ಇದೆ
ಓಕೆ, ಇದು ಮೇನ್ ಓನರ್ ಯಾರು ನಡೆಸ್ತಾ ಇರೋದು ಸರ್ ಇದು ಹೆಸರು?
ಸರ್. ನಮ್ಮನೆ ಬಂದು ರಾಮನಗರದವರು ಅನಿಲ್ ಕುಮಾರ್ ಅಂತ, ಅದ್ ನೋಡ್ಕೊಂತಾರಲ್ಲ ಸತೀಶ್ ಅಂತ, ಎಲ್ಲ ನಾವೇ ಸರ್.
ಓಕೆ ಓಕೆ
ಎಲ್ಲ ಕನ್ನಡದವ್ರು ಇರೋದು.
ಓಕೆ
ಎಲ್ಲ ಯಾರೇ ಬಂದ್ರು ನಾವು ಯಾವ ಭಾಷೆಯಲ್ಲಿ ಸರ್ವಿಸ್ ಕೊಡೋಕು ನಾವು ರೆಡಿ ಇದೀವಿ ಸರ್.
ಇದು ಅಂಗಡಿ ಎಲ್ಲ ರಜೆ ಎಲ್ಲ ಯಾವತ್ತು ಮಾಡ್ತೀರಾ? ಟೈಮಿಂಗ್ಸ್ ಎಲ್ಲ ಏನು?
ಸರ್ ನಮ್ದು ಯಾವಾಗ್ಲೂ ರಜೆ ಇರಲ್ಲ ಸರ್, ಯಾವತ್ತೂ ರಜೆ ಇರಲ್ಲ. ನಮ್ದು ರಜೆ ಅಂತ ಬಂದ್ರೆ ನಿಮ್ಗೆ B B M P notice ಇರುತ್ತೆ, ಮೀಟ್ಲೆಸ್ ಡೇ ಅಂತ ಇರುತ್ತೆ.
ರಜೆ ಇರಲ್ಲ.
ಆ ಟೈಮ್ ಮಾತ್ರ ರಜೆ ಇರುತ್ತೆ ಸರ್.
ಹಾ,
ಇನ್ ಎವ್ರಿ ಡೇ ಓಪನ್ ಇದ್ದೇ ಇರುತ್ತೆ ಪ್ರತಿದಿನ sir.
ಟೈಮಿಂಗ್ಸ್ ಎಲ್ಲ ಏನು ಸರ್ ಇದು?
Morning seven thirty to night nine nine o'clock ವರೆಗೂ ಇರ್ತೀವಿ ಸರ್.
ಓಕೆ, ಈ ಫೆಸ್ಟಿವಲ್ ಸೀಸನ್ ಅಲ್ಲೆಲ್ಲ ಯಾವ ತರ ಮೇಂಟೈನ್ ಮಾಡ್ತೀರಾ sir?
Sir festival season ಅದೇ sir, B B M P notice ಅಂತ ಇರುತ್ತೆ ಸರ್.
ಓಕೆ
ಅಂದ್ರೆ ಇಂಥ ದಿನ ಓಪನ್ ಮಾಡಂಗಿಲ್ಲ ಅಂತ ನೋಟಿಸ್ ಇರುತ್ತೆ. ಆ ಟೈಮಲ್ಲಿ ಮಾತ್ರ ಓಪನ್ ಮಾಡಲ್ಲ ಸರ್.
okay
normal days ಪ್ರತಿ ದಿನ ನಮ್ದು ಓಪನ್ ಇದ್ದೇ ಇರುತ್ತೆ. ಮಂಡೇನೂ ಸಹ ಓಪನ್ ಇದ್ದೇ ಇರುತ್ತೆ. ನಿಮ್ಗೆ ಎಲ್ಲಾ ರೀತಿ ವೆರೈಟೀಸು ಸಿಗುತ್ತೆ. ಚಿಕನ್ ಅಲ್ಲಿ ಪ್ರತಿಯೊಂದು ವೆರೈಟೀಸ್ ಸಿಗುತ್ತೆ, ಫಿಶ್ ಅಲ್ಲೂ ಪ್ರತಿಯೊಂದು ವೆರೈಟೀಸ್ ಸಿಕ್ಕೇ ಸಿಗುತ್ತೆ
ಓಕೆ ಫಿಶ್ ಎಲ್ಲ ಯಾವ ಕಡೆಯಿಂದ ತರಿಸ್ತೀರಾ ಸರ್?
ಸರ್. ಫಿಶ್ ಎಲ್ಲ ಬಂದು ಸರ್, lake fish ಎಲ್ಲ ಬಂದು ನಾವು ಇಲ್ಲಿ ಲೋಕಲ್ ಎಲ್ಲ ತರ್ಸಲ್ಲ ಸರ್.
lake fish ಎಲ್ಲ ಇದೆಯಾ?
ನಮ್ದು ಬಂದು ಆಂಧ್ರ ಡ್ಯಾಮ್ ಇಂದ ಬರೋದು.
ಏನು?
ಹಾ ಸರ್, ಅಲ್ಲಿಂದ ಬರೋದು. ಲೋಕಲ್ ಫಿಶ್ ಎಲ್ಲ ನಾವು ತರ್ಸಕ್ ಹೋದ್ರೆ ತುಂಬಾ ಗಲೀಜು ಇರುತ್ತೆ ಅಂತ ಲೋಕಲ್ ಫಿಶ್ ತರ್ಸಲ್ಲ. ನಮ್ದು ಬಂದು ಡ್ಯಾಮ್ ಇಂದಾನೆ ಬರೋದು.
ಓಕೆ
ಹಾ, ನಂತರ ಇದು sea fish ಬಂದು ಮಲ್ಪೆ, ಮಂಗಳೂರು, ಕಾರವಾರ ಈ ಸೈಡು.
ಹಾಂ
ಆ ಸೈಡ್ ಏನಾರು ಅಕಸ್ಮಾತ್ ಅಲ್ಲಿಂದ ಬರ್ತಾ ಇಲ್ಲ ಅಂದ್ರೆ ಮಾತ್ರ ಚೆನ್ನೈಗೆ ಹೋಗ್ತೀವಿ ಸರ್.
ಓಕೆ
ಇಲ್ಲಾಂದ್ರೆ ನಮ್ಗೆ ಪ್ರತಿದಿನ ಮಲ್ಪೆ ಬರುತ್ತೆ.
ಇದೆ. Okay, thank you sir.
Sir, ಇದು ಬಂದು lake fish, ಅಂದ್ರೆ ಕೆರೆ ಮೀನು.
Okay, ಕೆರೆ ಮೀನಿದು
ಹಾ, ಇದನ್ನು ರೂಪ್ಚಂದ್ ಅಂತಾರೆ ಇದನ್ನ, ಕೆರೆ ಪಾಂಪ್ಲೆಟ್ ಅಂತಾರೆ.
ರೂಪ್ ಚಂದ್ ಇದು. ಓಕೆ, ಹಾಂ,
ಇದು ಬಂದು ನಿಮ್ಗೆ ಟೂ ಟೂ ಹಂಡ್ರೆಡ್ ಆಗುತ್ತೆ.
ಓಕೆ.
ಅದು ಬಿಟ್ರೆ ನಿಮ್ಗೆ ಇದು ರವು ಅಂತ, ಸ್ವಲ್ಪ ಮುಳ್ಳು ಜಾಸ್ತಿ ಇದು, ಬಟ್ ಹಾ ಜಾಸ್ತಿ ಬರುತ್ತೆ, ಬಟ್ ಸಾಂಬಾರ್ಗೆ ತುಂಬಾ ಚೆನ್ನಾಗಿರ್ತದೆ.
ಮೀನು ಜಾ ಮುಳ್ಳು ಜಾಸ್ತಿ ಬರುತ್ತೆ ಇದರಲ್ಲಿ. ಓಕೆ ಓಕೆ, ಹಾಂ,
ಇದು ಅಷ್ಟೇ ಟೂ ಹಂಡ್ರೆಡ್. ನಾವಿದೆಲ್ಲ ಡ್ಯಾಮಲ್ಲಿ ತರಿಸೋದು, ಡ್ಯಾಮ್ ಮೈಸೂರು ಡ್ಯಾಮ್ ಕಡೆಯಿಂದ,
ಡ್ಯಾಮಿಂದ ತರ್ಸೋದು. ಯಾವ ಮೈಸೂರು ಡ್ಯಾಮಿಂದ ಬರುವಂಥದ್ದು
ಇಲ್ಲ ಆಂಧ್ರ ಕಡೆಯಿಂದ ಬರುತ್ತೆ, ಇಲ್ಲ ಮೈಸೂರು ಕಡೆ. ನಾವು ಯಾವ್ದು ಲೋಕಲ್ ಫಿಶ್ ಇಲ್ಲಿ ಮಾರ್ತಾರಲ್ವಾ, ಸಾಕ್ತಾರಲ್ವಾ, ಅದು ಯಾವ್ದನ್ನೂ ತರ್ಸಲ್ಲ ನಾವು. ಅದು ಬಿಟ್ರೆ ನಿಮ್ಗೆ ಇದು ಕಟ್ಲ, ಇದ್ರಲ್ಲೂ ಅಷ್ಟೇ ಮೀಡಿಯಂ ಮುಳ್ಳಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು ಇದು ಫ್ರೈಗೆ.
ಕಟ್ಲ ಇದು. ಹಾಂ, ಹಾಂ, ಫ್ರೈಗೆ. ಹಾಂ
ಅದು ಬಿಟ್ರೆ ಇದು ಪಂಕಜ್ ಅಂತ, ಇದು ಸಿಂಗಲ್ ಬೋನ್ ಭಾಷಾ ಫಿಶ್ ಮಾಡ್ತಾರೆ ಇದರಲ್ಲಿ.
ಹಾಂ
ಅದು ಬಿಟ್ರೆ ನಿಮ್ಗೆ ಇದು ಇದು ಚೀಪ್ ಅಂಡ್ ಬೆಸ್ಟ್, ಎಲ್ಲರಿಗೂ ಒಂಥರ ಬಡವರು ಬಾದಾಮಿ ಅಂತಾರಲ್ಲ ಆ ಥರ ಬಾಂಗ್ಡಾ ತುಂಬಾ ಚೆನ್ನಾಗಿರುತ್ತೆ.
ಹಾಂ, ಹೌದು. ಓಕೆ, ಬಾ bangda ಇದು.
ಹಾ, ರೆಗ್ಯುಲರ್ ಆಗಿ ಯಾವಾಗಲೂ ಟೂ ಏಯ್ಟಿ ತ್ರೀ ಹಂಡ್ರೆಡ್ ಹಿಂಗಿರುತ್ತೆ.
ಹಾಂ ಹಾಂ, ಓಕೆ,
ಅದು ಬಿಟ್ರೆ ನಿಮ್ಗೆ ಇಲ್ಲಿ ಫುಲ್ ಏನ್ ಕಾಣ್ತಿದೆ ಇದೆಲ್ಲ sea fish.
ಹಾಂ,
ಇದು ಬಂದು ಅಂಜಲ್, ಅಂಜಲ್ ಈಗ ಸ್ವಲ್ಪ ಡಿಮ್ಯಾಂಡ್ ಇರೋದ್ರಿಂದ ಕಾಸ್ಟ್ಲಿನೇ ಐತೆ, ಸಾವಿರದ ನಲ್ವತ್ತು ರೂಪಾಯಿ ಐತೆ ಇವತ್ತು ಕೆ ಜಿ.
ಓಕೆ,
ಅದು ಬಿಟ್ಟರೆ ಪ್ರಾನ್ಸಲ್ಲಿ ನಿಮ್ಗೆ ಎರಡು ಥರ ಪ್ರಾನ್ಸ್ ಇದೆ ಸರ್. ನಿಮ್ಗೆ ಇದು ಪ್ರಾನ್ಸು ಆಕ್ಚುಲಿ ಇದು ಇದನ್ನ ಸಾಕ್ತಾರೆ ಇದನ್ನ.
ಪ್ರಾನ್ಸು. ಓಕೆ, ಹಾಂ ಹಾಂ,
ಹಾ, ಅದು ಬಿಟ್ರೆ ಇದು ನಿಮ್ಗೆ ಸಿ ಪ್ರಾನ್ಸ್ ಸಿಗುತ್ತೆ.
ಓಕೆ, ಹಾಂ ಹಾಂ,
ಇದು ಸಿ ಪ್ರಾನ್ಸ್, ಇದು ಸ್ವಲ್ಪ ಕಾಸ್ಟ್ಲಿ. ಇದು ಬಂದು ಇವತ್ತು ಏಳ್ನೂರ ತೊಂಬತ್ತು ರೂಪಾಯಿ ಇದೆ.
ಏಳ್ನೂರ ತೊಂಬತ್ತಿದೆ.
ಹಾ, ಅದು ಬಂದು ಐನೂರ ಅರವತ್ತು ರೂಪಾಯಿ.
ಓಕೆ,
ಅದು ಬಿಟ್ರೆ ನಿಮ್ಗೆ ಬ್ಲ್ಯಾಕ್ ಪಾಂಪ್ಲೆಟು ಇವೆಲ್ಲ ಸಿಂಗಲ್ ಬೋನ್. ಇಲ್ಲಿ ಏನ್ ಕಾಣ್ತಿದೆ ಇದೆಲ್ಲ ಸಿಂಗಲ್ ಬೋನು ನಿಮ್ಗೆ.
ಸಿಂಗಲ್ ಬೋನ್ ಇದೆಲ್ಲ.
ಹಾ, ಒಳ್ಳೆ ಪ್ರೋಟೀನ್ ಬೇಕು ಅಂತಂದ್ರೆ ಸಾಲ್ಮನ್ ಸಿಗುತ್ತೆ. ಇದು ಇದರಲ್ಲಿ ಒಮೆಗಾ ತ್ರೀ ಅಂತ ಒಂದು ಇದಿರುತ್ತೆ.
ಸಾಲ್ಮನ್ ಇದು. ಓಕೆ ಓಕೆ, ಇದು ಎಷ್ಟು ಪರ್ ಕೆ ಜಿ ಎಷ್ಟು ಇರುತ್ತೆ ಸರ್ ಇದು?
ಪರ್ ಕೆ ಜಿ ಸರ್ ಇದು ಬಂದು ಎಂಟುನೂರ ಎಂಬತ್ತು ರೂಪಾಯಿ, ಎಂಟುನೂರ ಎಂಬತ್ತು ರೂಪಾಯಿ.
ಎಂಟುನೂರ ಎಂಬತ್ತು. ಓಕೆ, ಹೆಲ್ತ್ಗೆಲ್ಲ ಚೆನ್ನಾಗಿರುತ್ತೆ ಇದು.
ಅಂದ್ರೆ ಡೈಲಿ ಚೇಂಜಸ್ ಆಯ್ತಾ ಇರುತ್ತೆ ರೇಟು.
ಓಕೆ,
ಯಾವಾಗ್ಲೂ ರೆಗ್ಯುಲರ್ ಇದೇ ಫಿಕ್ಸ್ ಇರಲ್ಲ, ಇಲ್ಲ ಕಮ್ಮಿ ಆಗ್ಬೋದು, ಇಲ್ಲ ಜಾಸ್ತಿ ಆಗ್ಬೋದು, ಐಟಮ್ ಡಿಮ್ಯಾಂಡ್ ಆದಂಗೆ.
ಹಾಂ, ಓಕೆ,
ಅದ್ ಬಿಟ್ರೆ ಸರ್ ನಿಮ್ಗೆ ಇದು ಕರಿಮೀನ್ ಅಂತ, ಇದ್ರೆಲ್ಲ ಸ್ವಲ್ಪ ಮುಳ್ಳಿರುತ್ತೆ, ಬಟ್ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ.
ಹಾಂ, ಓಕೆ,
ಅದ್ ಬಿಟ್ರೆ ನಿಮ್ಗೆ ಇದು ಶೀಭಾಷ ಅಂತಾರೆ, ಇದು ಅಷ್ಟೇನೆ, ಹಾ ಬೆಟ್ಕಿ ಅಂತಾರೆ.
ಶಿವಾಸ. ಹಾಂ ಹಾಂ ಹಾಂ,
ಇದು ಸಾಂಬಾರ್ಗೆ ಫ್ರೈಗೆ ಎರಡಕ್ಕೂ ಚೆನ್ನಾಗಿರುತ್ತೆ, ಕಬಾಬು ಮಾಡ್ಬೋದು ಆಕ್ಚುಲಿ.
ಓಕೆ ಓಕೆ. ಸರ್ ನಮಸ್ತೆ.
ನಮಸ್ತೆ.
ಹಾಂ, ಹೇಳಿ ಸರ್, ಎಷ್ಟು ವರ್ಷದಿಂದ ನೀವು ಇಲ್ಲಿ ಬರ್ತಾ ಇದ್ದೀರಾ? ರೆಗ್ಯುಲರ್ ಆಗಿ ಯಾವ ಥರ ಬರ್ತೀರಾ? ಫಿಶ್ ಎಲ್ಲ ಯಾವ ಥರ?
ಆಲ್ಮೋಸ್ಟ್ ಸೆವೆನ್ ಟು ಏಯ್ಟ್ ಇಯರ್ಸ್ ಆಯ್ತು ನೋಡಿ, ಕಂಟಿನ್ಯೂಸ್ ಆಗಿ ಬರ್ತದೆ.
ಸೆವೆಂಟಿ ಏಯ್ಟ್ ಇಯರ್ಸ್ ಇಂದ ಬರ್ತೀರಾ?
ಹೌದು, ಕಂಟಿನ್ಯೂಸ್ ಆಗಿ ಬರ್ತಾ ಇದೀವಿ.
ಓಕೆ, ಯಾವ ಥರ ಫಿಶ್ ಸಿಗುತ್ತೆ ಸರ್ ಇಲ್ಲಿ?
ಇಲ್ಲಿ Sea foods ಅಂತೂ ತುಂಬಾ ಚೆನ್ನಾಗಿ ಸಿಗುತ್ತೆ, ತುಂಬಾ ಫ್ರೆಶ್ ಆಗಿರುತ್ತೆ.
ಓಕೆ, ಹಾಂ,
ಸ್ಪೆಷಲಿ ಎಲ್ಲಾ ಕ್ಯಾಟಗರೀಸ್ನು ಚೆನ್ನಾಗಿರುತ್ತೆ. ಲೈಕ್ ಪ್ರಾನ್ಸ್ ಆಯ್ತು, bangda ಆಯ್ತು, ಎಂಜಲ್ ಆಯ್ತು, ಕಾಣೆ ಅಂತೂ ಸಕ್ಕತ್ತಾಗಿರುತ್ತೆ.
ಹೌದು
ಆಮೇಲೆ ನಿಮ್ಗೆ ವೆರೈಟೀಸ್ ಆಫ್ ಸೀ ಫುಡ್ ಸಿಗುತ್ತೆ, ಲೈಕ್ ಸ್ಕ್ವಿಡ್, ಕ್ರ್ಯಾಬ್ಸ್ ಬರುತ್ತೆ ಒಂದೊಂದ್ಸತಿ.
ಓಕೆ, ಹೌದು,
ಸೊ ಎಲ್ಲ ವೆರೈಟೀಸ್ ತುಂಬಾ ಚೆನ್ನಾಗಿರುತ್ತೆ.
ಓಕೆ. ನೀವು ಬಂದ್ರೆ ಏನು ಟ್ರೈ ಮಾಡ್ತೀರಾ ಸರ್? ಯಾವ ಫಿಶ್ ತಗೋತೀರಾ?
ಆ, ನಮ್ದು ಯೂಶಲಿ ಪ್ರಾನ್ಸ್ ಇರುತ್ತೆ, ಕ್ರ್ಯಾಬು, ಆಮೇಲೆ ಸ್ಕ್ವಿಡ್, ಆಮೇಲೆ ಅಂಜಲ್ ಒಂದಿಷ್ಟು ಅಂತೀವಿ, ಆಮೇಲೆ ಕಾಣಿನೂ ತುಂಬಾ ಚೆನ್ನಾಗಿದೆ.
ಪ್ರಾನ್ಸ್. ಓಕೆ, ಹಾಂ, ಅಂಜಲು.
ಯಾಕಂದ್ರೆ ನಾವು ಕರಾವಳಿ ಸೈಡ್ ಇರೋದ್ರಿಂದ ಸೀ ಫುಡ್ ತುಂಬಾ ಇಷ್ಟ ಆಗುತ್ತೆ ನಮಗೆ.
ಓಕೆ, ಈಗ ಮನೇಲೆಲ್ಲ ಫ್ಯಾಮಿಲಿಯೆಲ್ಲ ಅಕ್ಸೆಪ್ಟ್ ಮಾಡಿದ್ದಾರೆ ಯಾವ ಥರ ಸರ್?
ಹಾಗಾಗಿ ಅದನ್ನೇ ಫ್ಯಾಮಿಲಿಯಲ್ಲೆಲ್ಲ ಇಲ್ಲಿಂದನೇ ತೊಗೊಂಡು ಹೋದ್ರೆ ಎಕ್ಸ್ಪೆಕ್ಟ್ ಮಾಡೋದು, ಬೇರೆ ಕಡೆಯಿಂದ ತೊಗೊಂಡೋದ್ರೆ ಎಕ್ಸ್ಪೆಕ್ಟ್ ಮಾಡಲ್ಲ.
ಚೆನ್ನಾಗಿರುತ್ತೆ. ಓಕೆ, ಎಲ್ಲ ಫ್ರೆಶ್ ಮೀನು ಸಿಗುತ್ತೆ ಎಲ್ಲ.
ಹೌದೌದು, ತುಂಬಾ ಫ್ರೆಶ್ ಆಗಿ ಸಿಗುತ್ತೆ.
Okay okay, thank you sir. Okay
Thank you.
ಯಾವ್ದು ಬೇಕು ಸರ್? ಫ್ರೈಗೆ ಸಾಂಬಾರಿಗೆ? ಫ್ರೈಗೆ ಸಾಂಬಾರಿಗೆ ಸರ್?
ಇದು ನಿಮ್ದು ರೋಹು, ಇದು ಬಂದು ಕಾಟ್ಲಾ. ಹೌದು, ಇದು ಅದ್ರದ್ದೇ ತಾನೆ? ಹೌದೌದು. ಪೀಸ್ ಮಾಡಿಸ್ಲಾ? ಓಕೆ. ಬಾಂಗ್ಡಾ ಒನ್ ಕೆ ಜಿ. ಹಾ, ಬಾಂಗ್ಡಾ ಒನ್ ಕೆ ಜಿ ಮ್ಯಾಮ್, ಮುಕ್ಕಾಲು ಕೆ ಜಿ ಇದೆ. ಚಿಕ್ಕದಾಗಿ ಸ್ಲೈಸು ಮೂರು ಪೀಸ್ ಮಾಡಿಸ್, ನಾಲ್ಕು ಪೀಸ್ ಮಾಡಿಸ್ಲಾ? ಹಾಂ, ನಾಲ್ಕು ಪೀಸ್ ಮಾಡೋಣ ಸರ್. ಸರ್ ಒಂದು ನೂರ ಎಪ್ಪತ್ತಿದೆ, ಸಾಕಾ ಬೇರೆ?
ಹಾ ಸರ್, ಹೇಳಿ, ಇದು ಯಾವ ಫಿಶ್ ಇದು?
ಸರ್ ಇದು ಬಂದು ಅಂಜಲ್ಲು ಅಂತ.
ಅಂಜಲ್ ಫಿಶ್.
ಹಾ ಸರ್, ಇದು ಬಂದು ನಿಮಗೆ ಕಿಲೋ ಬಂದು ತೌಸಂಡ್ ತ್ರೀ ಏಯ್ಟಿ ಇದೆ.
ಓಕೆ,
ನಿಮಗೆ ವಿತೌಟ್ ವೇಸ್ಟ್ ಬರುತ್ತೆ, ಸೆಂಟ್ರಲ್ ಸ್ಲೈಸ್ ಬರುತ್ತೆ, ಮತ್ತೆ ತಲೆ ಬಲ ಏನೂ ಬರಲ್ಲ ಸರ್.
ಯಾವ್ದಕ್ಕೆಲ್ಲ ಚೆನ್ನಾಗಿರುತ್ತೆ ಸರ್?
ಆಲ್ಮೋಸ್ಟ್ ಇದು ಫ್ರೈ ಚೆನ್ನಾಗಿ ಬರುತ್ತೆ ಸರ್ ನಿಮಗೆ. ಹೌದು ಸರ್.
ಇದು ನೀವು ಯಾವುದೇ ಒಂದು ಫಿಶ್ ಅಲ್ಲಿ ಕೇಳಿದ್ರು ಕೊಡ್ತೀರಾ? ಯಾವ ತರ ಇದು?
ಹಾ ಸರ್, ಪೀಸಸ್ ಎಷ್ಟು ಬೇಕು ಅಂದ್ರೆ ಅಷ್ಟು ಕೊಡ್ತೀವಿ ಸರ್ ಅವ್ರಿಗೆ. ಹಾ ಸರ್,
ಕ್ಲೀನ್ ಮಾಡ್ತಾ ಇರುವಂತದ್ದು ಇದು ಇಷ್ಟೇ ಕ್ಲೀನಿಂಗ್ ಇದು.
ಇಷ್ಟೇ ಸರ್, ಜಸ್ಟ್ ಕ್ಲೀನಿಂಗ್ ಇಷ್ಟೇ, ಬೇರೆ ಏನು ಬರಲ್ಲ ಇದಕ್ಕೆ. ಜಸ್ಟ್ ಸೆಂಟರ್ ಬೋನ್ ಸರ್, ಇಲ್ಲಿ ಮಧ್ಯೆ ಏನು ಕಾಣಿಸ್ತಾ ಇದೆ ಒಂದೇ ಮುಳ್ಳು ನಿಮಗೆ.
ಫುಲ್ ಜಾಸ್ತಿ ಬರಲ್ಲ ಇದ್ರಲ್ಲಿ. ಯಾವ್ದಿದು ಈ ಫಿಶ್ ಯಾವ್ದಿದು?
ಸರ್, ಇದು ರಘು ಅಂತ ಕೆರೆ ಮೀನು.
ರಘು ಮೀನು.
ಹಾ, ಪ್ರೋಟೀನ್ ಪ್ರೋಟೀನ್ ಜಾಸ್ತಿ ಇರುತ್ತೆ.
ಓಕೆ, ಕೆರೆ ಮೀನು.
ಸ್ವಲ್ಪ ಮುಳ್ಳು ಇರುತ್ತೆ ಅಂತ ಬಿಟ್ರೆ ಎಲ್ಲ ಸೂಪರ್ ಆಗಿರುತ್ತೆ.
ಹಾ, ಸಾಂಬಾರೆಲ್ಲ ಚೆನ್ನಾಗಿರುತ್ತೆ ಇದು.
ಸಾಂಬಾರು ಫ್ರೈ ಸೂಪರ್ ಆಗಿರುತ್ತೆ.
ಕೆರೆ ಮೀನು ಎಲ್ಲ ತರ್ತಾರೆ ಸರ್, ಯಾವ ತರ ಇದೆ ಇಲ್ಲಿ? ಸೀ food ಮಾತ್ರನಾ ಕೆರೆ ಮೀನು?
ಕೆರೆ ಮೀನು ಆಲ್ಮೋಸ್ಟ್ ಎಲ್ಲ, ಕೆರೆ ಮೀನು, sea fish ಆಲ್ಮೋಸ್ಟ್ ಎಲ್ಲ ಇದೆ.
ಹಾ, ಓಕೆ, ಎಲ್ಲ ಫಿಶ್ ಸಿಗುತ್ತೆ.
ಹಾ, ಹೊಳೆದು ಹೊಳೆದು ಬರುತ್ತೆ.
ಹಾ ಹಾ,
ಆಲ್ಮೋಸ್ಟ್ ಲೋಕಲ್ ಮೈಸೂರಿಂದ ಎಲ್ಲ ಒಂದು ಸ್ಟ್ರೀಟ್ ಪಕ್ಕ ಇರುತ್ತೆ.
ಇದು ಬೋನೆಲ್ಲ ಯಾವ ತರ ಮುಳ್ಳು ಜಾಸ್ತಿ ಬರುತ್ತೆ? ಯಾವ ತರ ಬರುತ್ತೆ?
ಮುಳ್ಳು ಬರುತ್ತೆ ಸ್ವಲ್ಪ. ಹ್ಮ್.
ಇದೊಂದು ಫ್ರೆಶ್ ಚಿಕನ್ ಬಂದಿರುವಂತದ್ದು. ಸೊ ನೋಡ್ತಾ ಇರ್ಬೋದು ನೀವು.
ಆ್ಯಕ್ಚುಲಿ ಈ ಒಂದು ಶಾಪ್ನಲ್ಲಿ ಫ್ರೆಶ್ ಚಿಕನ್ ಕೂಡ ಒಂದು ಸೇಲ್ ಇರೋದ್ರಿಂದ ಇಲ್ಲಿ ಡೈಲಿ ಇಲ್ಲ ಅಂದ್ರೂ ಒಂದು ನಾಲ್ಕರಿಂದ ಐದು ಕ್ವಿಂಟಾಲಷ್ಟು ಏನೋ ಒಂದು ಫ್ರೆಶ್ ಚಿಕನ್ ಸೇಲ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಇದು ಬಂದು ಏನೋ ಒಂದು ಸ್ಕಿನ್ಲೆಸ್, ಹಾಗೇನೆ ಇದೊಂದು ಏನೋ ಒಂದು ಸ್ಕಿನ್ ಬರ್ಂಡು ಆಗಿರುವಂತದ್ದು. ಹಾಗೇನೆ ಏನೋ ಒಂದು ನಿಮ್ಗೆ ಲಿವರ್ ಕೇಳ್ತಾರೆ, ಅದು ಒಂದು ಫ್ರೆಶ್ ಲಿವರ್ ಐಟಮ್ ಸಿಗುತ್ತೆ.
ಇವ್ರದ್ದೇ ಚಿಕನ್ ಕ್ಲೀನ್ ಮಾಡಲಿಕ್ಕೆ ಒಂದು ಹೊರಗಡೆ ಒಂದು ಶಾಪ್ನ ಇಟ್ಕೊಂಡಿದ್ದಾರೆ. ಅಲ್ಲಿಂದ ಕ್ಲೀನ್ ಮಾಡ್ಕೊಂಡು ಏನೋ ಒಂದು ಫ್ರೆಶ್ ಆಗಿ ರೆಡಿ ಮಾಡ್ಕೊಂಡು ತರ್ತಾರುವಂಥದ್ದು. ಸೊ ನೋಡ್ತಾ ಇದ್ದೀರಾ ನೀವು.
ನಮಸ್ತೆ.
ನಮಸ್ತೆ.
ಹಾ, ಹೇಳಿ ಸರ್, ಎಷ್ಟು ವರ್ಷದಿಂದ ಇಲ್ಲಿಗೆ ಫಿಶ್ ಬರುತ್ತೀರಾ ಮತ್ತೆ ಯಾವ್ಯಾವ ಫಿಶ್ ಎಲ್ಲ ತಗೋತೀರಾ?
ನಾವು ಆಲ್ಮೋಸ್ಟ್ ಇದು ಸ್ಟಾರ್ಟ್ ಆಗಿ ಆವಾಗ ಆವಾಗಿಂದ ಬರ್ತದೆ.
ಓಕೆ.
ಒಳ್ಳೆ ಕ್ವಾಲಿಟಿ ಇದೆ, ಸರ್ವೀಸಿಂಗ್ ಮತ್ತು ಫ್ರೆಶ್ ಆಗಿ ಸಿಗುತ್ತೆ.
ಹಾಂ. ಓಕೆ.
ಮತ್ತು ಅವರು ನಾವು ಯಾವಾಗ ಬ ಬಂದರೆ ಅವರು ಇಮಿಡಿಯೇಟ್ ಆಗಿ ಅಟೆಂಡ್ ಮಾಡ್ತಾರೆ.
ಓಕೆ.
ವೇಟಿಂಗ್ ಟೈಮ್ ಕಮ್ಮಿ, ಚೆನ್ನಾಗಿದೆ ಎಲ್ಲ.
ಹ್ಞೂ ಚೆನ್ನಾಗಿದೆ.
ಅವರು ವೇಟಿಂಗ್ ಎಲ್ಲ ಜಾಸ್ತಿ ಮಾಡಲ್ಲ. ಯಾರು ಬರ್ತಾರೆ ಅವ್ರ ಕಟ್ಟಿಂಗ್ ಎಲ್ಲ ಚೆನ್ನಾಗಿ ಮಾಡಿ ಕೊಡ್ತಾರೆ.
Okay.
It's very good.
Okay, ಹಾಂ, ಹೇಳಿ ಸರ್, ಇದು ಯಾವ ಫಿಶ್?
ಸರ್ ಇದು ಅಂಜಲ್ ಸರ್, ಸುರ್ಮಿ ಅಂತಾರೆ, ಶೇರ್ಫುಲ್ ಅಂತಾರೆ.
ಹಾಂ.
ಆ, ಇದು ನಿಮ್ಗೆ ಬಂದು ಮಂಗಳೂರು ಮಲ್ಪೆ ಫಿಶ್.
ಓಕೆ.
ನೋಡಿ ಹೆಂಗಿದೆ, ಫ್ರೆಶ್ ಆಗಿದೆ ಐಟಮು.
ಮಲ್ಪೆ ಫಿಶ್ ಇದು.
ಹಾ ಸರ್, ಮಲ್ಪೆಯಿಂದ ಬಂದಿರೋದು.
ಓಕೆ.
ನಮ್ಗೆಲ್ಲ ಆಲ್ಮೋಸ್ಟ್ ಬರೋದೇ ಮಂಗಳೂರಿಂದ ಸರ್.
ಡೈಲಿ ಫ್ರೆಶ್ ಮೀನು ಎಲ್ಲ ಅಲ್ಲಿಂದ ಬರೋದು.
ಪ್ರತಿ ದಿನ ಬರುತ್ತೆ ಸರ್, ಎವ್ರಿ ಎವ್ರಿ ಡೇ ಬಂದೇ ಬರುತ್ತೆ ಫಿಶ್.
ಓಕೆ.
ಹಾ ಸರ್,
ಹಾಂ
ನೋಡಿ ಸರ್, ಸ್ಟಾಕ್ ನೋಡಿ, ಸಖತ್ ಫ್ರೆಶ್ ಇದೆ ನಿಮ್ಗೆ, ಪ್ರತಿ ದಿನ ಬರುತ್ತೆ.
ಓಕೆ. ಹಾಂ.
ನೀವು ಯಾವ ತರ ಬೇಕಾದ್ರೂ ಕಟ್ ಮಾಡಿಸ್ಕೊಬೋದು. ಫ್ರೈ ಬೇಕಾದ್ರೆ ಸ್ಟ್ರೈಟ್ ಮಾಡ್ಕೊಡ್ತೀವಿ, ಸಾಂಬಾರು ಬೇಕಂದ್ರೂ ಮಾಡ್ಕೊಡ್ತೀವಿ, ಕಬಾಬ್ ಬೇಕಂದ್ರೂ ಮಾಡ್ಕೊಡ್ತೀವಿ ನಿಮ್ಗೆ.
ಹ್ಞೂ ಓಕೆ.
ನಮ್ main important service sir, Fast service ಇದೆ, ಎಲ್ಲ ಮಾಡ್ಕೊಡ್ತೀವಿ ಸರ್, ನಾವೇನೇ ಮಾಡ್ಕೊಡ್ತೀವಿ.
Service, okay. Clean, hygienic ಎಲ್ಲ ನೀಟಾಗಿ ಮಾಡ್ಕೊಡ್ತೀರಾ? ಓಕೆ. ಜಸ್ಟ್ ಅವರೇ ಎಷ್ಟು ವಾಶ್ ಮಾಡ್ಕೊಂಡು ಒಂದ್ಸರಿ
ಜಸ್ಟ್ ವಾಟರ್ ವಾಶ್ ಮಾಡ್ಕೊಂಡ್ರೆ ಸಾಕು ಸರ್, ಪ್ರತಿಯೊಂದು ನಾವೇ ಕ್ಲೀನ್ ಮಾಡ್ಕೊಡ್ತೀವಿ ಸರ್.
ಇದು ಮಾಡ್ಕೊಡ್ತೀರಾ?
ಹಾ, ಇದು ರೂಪ್ಚಂದ್ ಸರ್.
ಓಕೆ.
ಇದು ನಿಮ್ಗೆ ರೋಡ್ ಸೈಡ್ ಎಲ್ಲ ನಿಮ್ಗೆ ಇದನ್ನ ಪಾಂಪ್ಲೆಟ್ ಅಂತ ಮಾರ್ತಾರೆ ಸರ್ ಇದನ್ನ ನಿಮ್ಗೆ.
ಓಕೆ.
ಇದು ಆಕ್ಚುಲಿ ಬಂದು ಇದು ರೂಪ್ಚಂದ್ Dam fish ಇದು.
ಪಾಂಪ್ಲೆಟ್ ಅಂತ ಮಾಡೋದು ಇದೇನೆ? ಓಕೆ.
ಹಾ ಸರ್, ಪಾಂಪ್ಲೆಟ್ ಬಂದು ನಿಮ್ಗೆ ಬ್ಲಾಕ್ ಬಣ್ಣದ ಸಮುದ್ರ ಬರುತ್ತೆ, ಅದು ಪಾಂಪ್ಲೆಟ್.
ಹಾಂ ಹಾಂ.
ಇದನ್ನ ಆಕ್ಚುಲಿ ಹೇಳ್ಬೇಕು ಅಂದ್ರೆ ಇದು ರೂಪ್ಚಂದ್ ಅಂತ ಹೇಳ್ತಾರೆ.
ಓಕೆ.
ಸ್ಲೈಸಸ್ ಬರುತ್ತೆ ನಿಮ್ಗೆ, ಮುಳ್ಳೇನ್ ತುಂಬಾ ಬರಲ್ಲ ನಿಮ್ಗೆ, ತುಂಬಾ ಮೀಡಿಯಂ ಬರುತ್ತೆ, ಆರಾಮಾಗಿ ಬಿಟ್ಕೊಂಡು ತಿನ್ಬೋದು, ಮಕ್ಕಳೆಲ್ಲ ತಿನ್ಬೋದು, ಚೆನ್ನಾಗಿರುತ್ತೆ ಸರ್ ಸ್ಲೈಸಸ್.
ಇದೆಲ್ಲ ಫ್ರೈಗೆಲ್ಲ ಚ ಹಾಂ, ಓಕೆ. ತವಾ ಫ್ರೈಗೆಲ್ಲ ಚೆನ್ನಾಗಿರ್ತಿತ್ತು.
ಹಾ ಸರ್, ಜಾಸ್ತಿ ತವಾ ಫ್ರೈ ಮಾಡೋದು, ಸಾಂಬಾರೆಲ್ಲ ರೇರ್ ಮಾಡ್ತಾರೆ, ಜಾಸ್ತಿ ತವಾ ಫ್ರೈ ಮಾಡ್ತಾರೆ.
ತವಾ ಫ್ರೈ ಮಾಡೋದು. ಓಕೆ Okay, fine.
ನೋಡಿದ್ರಲ್ಲ ಸ್ನೇಹಿತರೆ, ಏನು ಕೆರೆ ಫಿಶ್ ಇರ್ಬೋದು, ಡ್ಯಾಮ್ ಫಿಶ್ ಇರ್ಬೋದು, ಹಾಗೆ ಎಲ್ಲ ರೀತಿಯ ಸೀ ಫುಡ್ಗಳು ಇಲ್ಲಿ ದೊರೆಯುತ್ತೆ. ಸೊ ನೀವೇನಾದರೂ ಲೋ ಟ್ರೈ ಮಾಡಿಲ್ಲ ಅಂದರೆ ಹೋಗಿ ಒಂದ್ಸರಿ ಟ್ರೈ ಮಾಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಳ್ಳೆಯ ವಿಡಿಯೋ ಒಂದಿಗೆ. Once again thanks for watching, take care, bye bye.